ಬೈದವರೆನ್ನ ಬಂಧುಗಳೆಂಬೆ, ನಿಂದಿಸಿದವರೆನ್ನ ತಂದೆ ತಾಯಿಗಳೆಂಬೆ, ಆಳಗೊಂಡವರೆನ್ನ ಆಳುವವರೆಂಬೆ, ಜರಿದವರೆನ್ನ ಜನ್ಮ ಬಂಧುಗಳೆಂಬೆ. ಪ್ರಾತಸ್ಮರಣೀಯ ರೇಣುಕಾದಿ ಪಂಚಾಚಾರ್ಯರನ್ನ, ಕಾವಿಕುಲದ ಚಕ್ರವರ್ತಿ ಸಮಾಜ ಸಂಜೀವಿನಿ ಹಾನಗಲ್ ಕುಮಾರೇಶ್ವರರನ್ನ, ಬಸವಾದಿ ಪ್ರಮಥರನ್ನ, ಗ್ರಾಮದ ಆರಾಧ್ಯ ದೈವನಾಗಿರುವಂತಹ ಮಾರುತೇಶ್ವರರನ್ನ, ಈ ಒಂದು ಸಭೆಯ ದಿವ್ಯ ಸಾನ್ನಿಧ್ಯವನ್ನು ಅಲಂಕರಿಸಿದ್ದಂತಹ ಗ್ರಾಮದ ಒಡೆಯರಾಗಿರುವಂತಹ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಚಿದಾನಂದ ಮಹಾಸ್ವಾಮಿಗಳ ಪಾದಪದ್ಮಕ್ಕೆ ಪ್ರಣಾಮವನ್ನು ಸಲ್ಲಿಸಿ, ಈ ಒಂದು ಶುಭ ಸಮಾರಂಭದಲ್ಲಿ ಆಸೀನರಾಗಿರುವಂತಹ ನಡೆದಾಡುವ ದೇವರು ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲರ ಭಕ್ತರ ಭಾಗ್ಯನಿಧಿಯಾಗಿರುವಂತಹ ಚಿಕ್ಕನಕೊಪ್ಪದ ಶಿವಶಾಂತವೀರ ಶರಣರಲ್ಲಿ ಕೂಡ ಶರಣಾರ್ಥಿಗಳನ್ನು ಸಲ್ಲಿಸಿ, ಈ ಒಂದು ಶುಭ ಸಮಾರಂಭದಲ್ಲಿ ತಮಗೆಲ್ಲರೂ ಕೂಡ ಬಹಳ ಅದ್ಭುತವಾಗಿ ಸಂಗೀತದ ರಸದೌತಣವನ್ನು ನಡೆಸಿರುವಂತಹ ಎಲ್ಲ ಕಲಾವಿದರಲ್ಲಿ ಹಾಗೂ ಇಲ್ಲಿ ಆಸೀನರಾಗಿರುವಂತಹ ಎಲ್ಲ ಗ್ರಾಮದ ಹಿರಿಯರೇ ಹಾಗೂ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಎಲ್ಲ ಜೋಕಾಲಿ ಆಡ್ಬೇಕೆನ್ನುವಂಥ ಮನಸ್ಸುಗಳೇ, ಗೋಬಿ ಅಂಗಡಿ ಕಾಣಕತ್ತೈತಿ ಗೋಬಿ ತಿನ್ಬೇಕೆನ್ನುವಂಥ ಮನಸ್ಸುಗಳೇ, ಅಜ್ಜಾರ್ ಯಾವಾಗ ಆ ಭಾಷಣ ಮುಗಿಸ್ಯಾರಂತ ಕಾಯ್ತಿರುವ ಎಲ್ಲ ಮನಸ್ಸುಗಳಲ್ಲಿ ಕೂಡ ಶರಣಾರ್ಥಿಗಳನ್ನು ಸಲ್ಲಿಸ್ತೇನೆ. ಒಂದ್ ಸೆಕೆಂಡ್ ಚೆಕ್ ನೋಡ್ರಿ ಎಲ್ರು, ಈ ಕಡೆ ನೋಡ್ರಿ. ನಾನು ಮಾತಾಡೋದು ನಿಮಗೆ ಕೇಳುತ್ತಾ? ನಾನು ಮಾತಾಡೋದು ನಿಮಗೆ ಕೇಳುತ್ತಾ? ನೀವು ಮಾತಾಡೋದು ನನಗೆ ಕೇಳ. ಜಗತ್ತಿನಲ್ಲಿರುವಂತಹ ಎಲ್ಲಾ ನದಿಗಳು ಕೂಡ ಒಂದ್ಸಲಿ ಬತ್ಬೋದ್ರಿ. ಜಗತ್ತಿನಲ್ಲಿರುವಂತಹ ಎಲ್ಲಾ ನದಿಗಳು ಕೂಡ ಒಂದ್ಸಲಿ ಬತ್ಬೋದು. ಜಗತ್ತಿನಲ್ಲಿರುವಂತಹ ಎಲ್ಲಾ ಕೆರೆಗಳು ಕೂಡ ಒಂದ್ಸಲಿ ಬತ್ಬೋದು. ಜಗತ್ತಿನಲ್ಲಿರುವಂತಹ ಎಲ್ಲಾ ಹೊಳೆಗಳು ಕೂಡ ಒಂದ್ಸಲಿ ಬತ್ಬೋದು. ಜಗತ್ತಿನಲ್ಲಿರುವಂತಹ ಎಲ್ಲಾ ಬಾವಿಗಳು ಕೂಡ ಒಂದ್ಸಲಿ ಬತ್ಬೋದು. ಆದ್ರೆ ಬನ್ನಿಕೊಪ್ಪ ಗ್ರಾಮದ ಭಕ್ತರ ಭಕ್ತಿ ಎಂದೂ ಬತ್ತುವುದಿಲ್ಲ ಎಂಬುದಕ್ಕಾಗಿ ಇಂಥ ಕಾರ್ಯಕ್ರಮಗಳೇ ಸಾಕ್ಷಿ ಅನ್ನುವಂಥ ಮಾತನ್ನ ಹೇಳಕ್ ಇಷ್ಟಪಡ್ತೇನೆ. ನಮ್ಗೆಲ್ಲ ಒಂದು ಪ್ರಶ್ನೆ ಕಾಡ್ತಿರುತ್ತ. ಏನು ಪ್ರಶ್ನೆ? ಯಾರು ನಿಜವಾದ ಪುಣ್ಯವಂತರು? ಪುಣ್ಯವಂತರು ಅಂತ ಯಾರಿಗೆ ಕರಿಬೇಕು?
ಒಬ್ಬ ಇಂಗ್ಲಿಷ್ನ ತತ್ವಜ್ಞಾನಿ ವಿಲಿಯಂ ಶೇಕ್ಸ್ಪಿಯರ್ ಬಾಳ ಚಂದ ಹೇಳ್ತಾನ್ರಿ, "I cried when I had no shoes. I cried when I had no shoes. I stopped crying when I saw a man without legs" ಅಂತ. ಅಂದ್ರೆ ನಮ್ಮ ಹತ್ರ ಪಾದರಕ್ಷೆ ಇಲ್ಲ ಅಂತ ಕೊರಗೋದು ಬೇಡ, ನಮ್ಮ ಹತ್ರ ಕಾಲಿದಾವೆ ಅಂತ ಖುಷಿ ಪಡೋಣ. ಸುಮ್ಮ ವಿಚಾರ ಮಾಡ್ರಿ, ನಿನ್ನೆ ಎಷ್ಟೋ ಸಾವಿರ ಎಷ್ಟೋ ಕೋಟ್ಯಾನ್ ಜೊತೆ ಜನಗಳು ಮಲಗಿದ್ರು. ಇವತ್ತು ಕೆಲವು ಜನ ಏಳೇ ಇಲ್ಲ, ಇವತ್ತು ಕೆಲವು ಜನ ಏಳೇ ಇಲ್ಲ. ನಾವ್ ಎದ್ದೀವಿ, ಮಾತಾಡಕತ್ತೀವಿ, ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡಕತ್ತೀವಿ ಅಂತ ನಮಗೆ ನಿಜವಾದ ಪುಣ್ಯವಂತರು ಇನ್ಯಾರಿದ್ದಾರೆ ಜಗತ್ತಿನೊಳಗ? ಅದಕ್ಕೆ ಪುಣ್ಯ ಎಲ್ಲೈತಿ ಅನ್ನೋದಕ್ಕಿಂತ ಪುಣ್ಯ ನಮ್ಮಲ್ಲೈತಿ ಅಂತ ಕಂಡ್ಕೊಂಡಾಗ ಮಾತ್ರ ಬದುಕು ಬೆಳಕಾಗೋದಕ್ಕೆ ಸಾಧ್ಯ ಆಗ್ತದ. ಆಗ್ತಿರ್ತದೆ ಬಹಳ ಜನಗಳಿಗೆ, what is religion? ಏನ್ ಧರ್ಮ? ಧರ್ಮ ನಿಮ್ಮ ಭಾಷೆಯೊಳಗೆ ಹೇಳ್ಬೇಕಂದ್ರ, ಈಗ ನೋಡ್ರಿ, ನೀವೆಲ್ಲರೂ ಪ್ರವಚನ ಕಾರ್ಯಕ್ರಮಕ್ಕೆ ಬಂದಿರಿ, ಹೌದಿಲ್ಲ? ಪ್ರವಚನಕ್ಕೆ ಬಂದಿರಿ. ಬಂದಂತ ಸಂದರ್ಭದೊಳಗ ಪಾದರಕ್ಷೆಗಳು ಒಂದ್ ಕಡೆ ಬಿಟ್ಟು ಬಂದಿರಿ ನೀವು. ಪ್ರವಚನಕ್ಕೆ ಬಂದಿರಿ, ಪಾದರಕ್ಷೆ ಒಂದ್ ಕಡೆ ಬಿಟ್ಟು ಬಂದಿರಿ. ಅಂದ್ರ ಕಾರ್ಯಕ್ರಮ ಮುಗಿದು ವಾಪಸ್ ಹೋಗ್ಬೇಕಾದ್ರೆ ನಿಮ್ಮ ಕಾಲ ನಿಮ್ಮ ಪಾದರಕ್ಷೆಯೊಳಗಿತ್ತಂದ್ರ ಧರ್ಮ ರೀ. ಕಾರ್ಯಕ್ರಮ ಮುಗಿಸಿ ವಾಪಸ್ ಹೋಗ್ಬೇಕಾದ್ರೆ ನಿಮ್ಮ ಪಾದರಕ್ಷೆ ಒಳಗೆ ನಿಮ್ಮ ಕಾಲಿತ್ತಂದ್ರ ಧರ್ಮ. ಮುಂದಿನ ಒಂದು ಪಾದರಕ್ಷೆ ಹೊಸ ಕಾಣಕತ್ತದ, ಅವನ ಪಾದರಕ್ಷೆ ಒಳಗೆ ನಿಮ್ಮ ಕಾಲಿತ್ತಂದ್ರ ಧರ್ಮ. ಈಗ ನೀವು ಕಾರ್ಯಕ್ರಮಕ್ಕೆ ಬಂದಾಗ ಇಲ್ಲಿ ಎಷ್ಟು ಜನ ಕುಂತೀರಿ, ಅಲ್ಲಿ ಕುಂತೀರಿ, ಇಲ್ಲಿ ಕುಂತೀರಿ, ಎಲ್ಲೆಲ್ಲೋ ಕುಂತೀರಿ. ಇಷ್ಟ ತಿಳ್ಕೋರಿ, ನಿಮ್ಮ ಕೈ ನಿಮ್ಮ ಜೇಬೊಳಗಿತ್ತಂದ್ರ ಧರ್ಮ ರೀ. ನಿಮ್ಮ ಕೈ ನಿಮ್ಮ ಜೇಬೊಳಗಿತ್ತಂದ್ರ ಧರ್ಮ. ಮುಂದಲೊಂದು ಜೇಬ್ನಾಗ 500 ರೂಪಾಯಿ ಕಾಣಕತ್ತದಂತ ಅವನ ಜೇಬೊಳಗ ನಿಮ್ಮ ಕೈ ಇತ್ತಂದ್ರ ಧರ್ಮ. ಧರ್ಮ ಅಧರ್ಮರಾಗಿ ನಡಿತೀವಿ, ಯಾವ ರೀತಿ ಒಳ್ಳೆಯದನ್ನ ಬಯಸ್ತೀವಲ್ಲ, ಇದ್ರ ಮೇಲೆ ಧರ್ಮ ಅಂತಕ್ಕಂಥದ್ದು ಡಿಪೆಂಡ್ ಆಗಿತ್ತ ಎನ್ನುವಂಥದ್ದು ತಿಳ್ಕೊಳ್ಬೇಕಾಗ್ತದ. ಒಂದ್ ಸಾರಿ ಒಬ್ಬ ತಲೆ ಮ್ಯಾಗ ಕೈ ಹೊತ್ಕೊಂಡು ಕೂತಿದ್ನಂತ, ಲಕ್ಷ್ಮಿ ಕೇಳ್ರಿ. ಒಂದು ಮನ್ಯಾಗ ತಲೆ ಮ್ಯಾಗ ಕೈ ಹೊತ್ಕೊಂಡು ಒಬ್ಬ ವ್ಯಕ್ತಿ ಕೂತ್ಕೊಂಡಿದ್ನಂತ. ತಲೆ ಮ್ಯಾಗ ಕೈ ಹೊತ್ಕೊಂಡು ವ್ಯಕ್ತಿ ಕೂತ್ಕೊಂಡಂತ ಸಂದರ್ಭದೊಳಗ ದಿನನಿತ್ಯ ಚೈತನ್ಯದಲ್ಲಿರುವಂತ ವ್ಯಕ್ತಿ ತಲೆ ಮ್ಯಾಗ ಕೈ ಹೊತ್ಕೊಂಡು ಕುಂತಂತ ಸಂದರ್ಭದೊಳಗಡೆ ಮನೆಯವರೆಲ್ಲರೂ ಗಾಬರಿ ಆಗಿ ಕುಂತಿರ್ತಾರೆ. ಹಿಂಗ್ಯಾಕಾಗೈತಿ, ನಿನ್ ಕೆಲಸ ನೀನ್ ಮಾಡುವಾಗ ಅಂತಾರ. ಅವನು ಬಹಳ ಬೇಸರ ಮಾಡ್ಕೊಂಡ್ಬಿಟ್ಟಿರ್ತಾನ. ಮಾಡ್ಕೊಂಡಂತ ಸಂದರ್ಭದೊಳಗಡೆ ಗುರುಗಳನ್ನ ಕರೆಸ್ತಾರ ಮನೆಗೆ. ಗುರುಗಳನ್ನ ಮನೆಗೆ ಕರೆಸಿ, ಹಿಂಗ್ ನೋಡ್ರಿ, ತಲೆ ಮ್ಯಾಗ ಕೈ ಹೊತ್ಕೊಂಡು ಕುಂತಾನ, ಒಂದ್ ಸ್ವಲ್ಪ ಮನೆಗೆ ಬರ್ರಿ ಅಂತಂದ್ರೆ ಬಂದು ಗುರುಗಳು ಬರ್ತಾರ. ಆ ವ್ಯಕ್ತಿ ತಲೆ ಮ್ಯಾಗ ಕೈ ಹೊತ್ಕೊಂಡು ಏನೈತಂತ ಕುತ್ಕೊಂಡಿರ್ತಾನ ಮನ್ಯಾಗ. ಕುಂತಾಗ ಗುರುಗಳು ಬಂದು ಪ್ರಶ್ನೆ ಮಾಡ್ತಾರ, ಅಲ್ಲೋ ಮಾರಾಯ, ದಿನನಿತ್ಯ ಕಾರ್ಯ ಚಟುವಟಿಕೆಯಲ್ಲಿರುವಂತ ವ್ಯಕ್ತಿ ಅದಿ ನೀನು, ದಿನನಿತ್ಯ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡುವಂತ ವ್ಯಕ್ತಿ ನೀನದಿ, ನೀನ ತಲೆ ಮ್ಯಾಗ ಕೈ ಹೊತ್ಕೊಂಡು ಕುಂತ್ಕೊಂಡ್ರೆ ಹೆಂಗಪ್ಪ, ಮುಂದಿನ ಜೀವನ ನಿನ್ನ ನಂಬಿಕೊಂಡವ್ರು ಬಾಳೆ ಹೆಂಗಪ್ಪ ಅಂತಾರ. ಅಂದ ತಕ್ಷಣ ಅವ ಅಂತಾನ, ಏನೈತಂತ ನಾನು ತಲೆಯಿಂದ, ಏನೈತಂತ ನಾನು ಕಾರ್ಯಚಟುವಟಿಕೆಗಳಿಗೆ ಪಾಲ್ಗೊಳ್ರಿ ಅಂತಾನ. ಏನೈತಂತ ನಾನು ಕೆಲಸ ಮಾಡ್ಲಿ? ಆ ಭಗವಂತ ಅಂತಕ್ಕಂಥದ್ದು ನನಗೇನ್ ಕೊಟ್ಟಾನ?
ಆ ಭಗವಂತ ಅಂತಕ್ಕಂಥವ್ ನನಗೇನ್ ಕೊಟ್ಟಾನ್ರಿ, ಏನ್ ಕೊಟ್ಟಾನ ಅಂತ ನನ್ನ ಜೀವನ ಸಾಗಿಸ್ಲಿ. ಅವಾಗ ಗುರುಗಳು ಅಂತಾರ, ಅಲ್ಲೋ ನಿನಗೇನ್ ಕೊಡ್ಬೇಕು ಅಲ್ರಿ? ಅವ ಅಂತ ಈಗಿನ ಕಾಲದೊಳಗ ಬದುಕ್ಬೇಕು ಬಾಳ್ಬೇಕಂತಂದ್ರ ರೊಕ್ಕ ಇಂಪಾರ್ಟೆಂಟ್ ಐತ್ರಿ, ದುಡ್ಡು ಬೇಕಾಗೈತಿ. ಆ ರೊಕ್ಕನ ಭಗವಂತ ನನಗ್ ಕೊಟ್ಟಿಲ್ಲ, ನಾನು ಯಾಕೆ ಅದನ್ನ ಪೂಜೆ ಮಾಡಿ, ನನಗೇನ್ ಕೊಟ್ಟನ ಅದು ಭಗವಂತ ಅಂತಾರ. ಅಂದ ತಕ್ಷಣ ಗುರುಗಳು ಅಂತಾರ, ನಿನಗೆ ಭಗವಂತ ಏನು ಕೊಟ್ಟಿಲ್ಲಲ್ಲಪ್ಪ, ಭಗವಂತ ನಿನಗೇನು ಕೊಟ್ಟಿಲ್ಲಲ್ಲ, ಆಯ್ತು ನಿನಗೆ ರೊಕ್ಕಲ್ಲ, ನಾಳೆ ನಾನು ನಿನಗೆ 20 ಲಕ್ಷ ರೂಪಾಯಿ ತಗೊಂಬಂದು ಕೊಡ್ತೀನಿ, ನಾಳೆ ನಾನು ನಿನಗೆ 20 ಲಕ್ಷ ರೂಪಾಯಿ ತಗೊಂಬಂದು ಕೊಡ್ತೀನಿ, ಆದ್ರೆ ನಾಳೆ ಒಂದು ಬಾಂಡ್ ಪೇಪರ್ ಮೇಲೆ ಸಹಿ ಮಾಡಿಬಿಟ್ಟು ನಿನಗೆ 20 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ. 20 ಲಕ್ಷ ರೂಪಾಯಿ ಕೊಡ್ತಾರಂದ್ರೆ ನೀವಾರು ಬ್ಯಾಡ ಅಂತೀರೇನ್ರಿ, ಕೊಡ್ರಿ ಅಜ್ಜಾರ ಅಂತೀರಿ. ಹಂಗ ಅವನು ಸಹಿತ ಆಯ್ತಾಡ್ರಿ ಅಂತೇಳಿ ಹ್ಞೂ ಅಂತಾನ. ಹ್ಞೂ ಅಂದ್ ಮರುದಿನ ಮತ್ತೆ ಗುರುಗಳು ಮನೆಗೆ ಬರ್ತಾರೆ, 20 ಲಕ್ಷ ರೂಪಾಯಿ ಸುಟ್ಕೇಸ್ ತಗೋತಾರ, ಈಚೆಕ್ ಒಂದು ಬಾಂಡ್ ಪೇಪರ್ ಪೆನ್ ತಗೊಂಡ್ಬರ್ತಾರ. ಅವನ ಮುಂದೆ ರೊಕ್ಕ ಇಡ್ತಾರ, ರೊಕ್ಕ ಇಟ್ಟು ಬಾಂಡ್ ಪೇಪರ್ ಕೊಡ್ತಾರ. ಇದು ಕೊಡಿ, ರೊಕ್ಕ ಬರ್ತಾನ, ಇದ್ರೊಳಗಡೆ ಬಾಂಡ್ ಪೇಪರ್ ಎದಕ್ಕೆ ಸಹಿ ಮಾಡ್ಬೇಕ್ರಿ, ಏನ್ ವಿಚಾರ ಐತೆ ಅನ್ನೋದ ಕೇಳೋದ ಮರ್ತು ಬಿಟ್ಟಿರ್ತಿದ್. ಬಾಂಡ್ ಪೇಪರ್ ನೋಡ್ತಾನ, ಬಾಂಡ್ ಪೇಪರ್ನ ಬರ್ದಿರ್ತಾರ. ಏನಂತ ಬರ್ದಿರ್ತಾರ ಅಂತಂದ್ರ, 10 ಲಕ್ಷ ರೂಪಾಯಿ ನಿನ್ನ ಒಂದು ಕಣ್ಣು, 10 ಲಕ್ಷ ರೂಪಾಯಿ ನಿನ್ನ ಒಂದು ಕಿಡ್ನಿ ತಕ್ಕೊಂತೀನಿ ಅಂತೇಳಿ ಬರ್ದಿರ್ತಾರ ಗುರುಗಳು. ಹಂಗ ಬರೆದ ತಕ್ಷಣ ಇವ ನೋಡಿ ಗಾಬರಿ ಗುರುಗಳಿಗೆ ಬೈತಾನ, ಏನ್ರಿ ಗುರುಗಳು ನೀವು ಅದ 10 ಲಕ್ಷ ಇತ್ತಪ್ಪ, ಅದ ಕಣ್ಣು ಅದ ಕಿಡ್ನಿ ಇತ್ತಂದ್ರೆ 10 ಲಕ್ಷ ಅಲ್ರಿ, ಇಂಥವು 50 ಲಕ್ಷ ಗಳಿಸ್ಬೋದು, ನೀವೇನ್ರಿ ಗುರುಗಳು ಮತ್ತೆ ಈ ಕಣ್ಣು ಕಿಡ್ನಿನ ತಕೊಳಕತ್ತಿರಲ್ಲ ಅಂತ ಗುರುಗಳಿಗೆ ಬೈತಾನ. ಅವಾಗ ಗುರುಗಳು ಒಂದ್ ಮಾತು ಹೇಳ್ತಾರೆ, ಮತ್ತೆ ಭಗವಂತ ಏನು ಕೊಟ್ಟಾನ ಏನು ಕೊಟ್ಟಾನ ಅಂತ ನನಗೆ ಕೇಳಕತ್ತಿದ್ದಲ್ಲಪ್ಪ, 20 ಲಕ್ಷ ರೂಪಾಯಿ ರೊಕ್ಕ ಕೊಡ್ತೀನಿ ಅಂದ್ರೆ ನಿನಗೆ ಮೈಯಾಗಿರ್ತಕ್ಕಂಥ ಕಣ್ಣು ಕಿಡ್ನಿ ಕೊಡವಲ್ಲ ಅಂದ್ರೆ ಇದಕ್ಕಿಂತ ಹೆಚ್ಚಿನ ಭಗವಂತ ನಿನಗೇನು ಕೊಡಬೇಕು ಅಂತ ಗುರುಗಳು ಅಂತಾರಂತ. ಅದಕ್ಕ ದೇಹ ಅಂತಕ್ಕಂಥದ್ದು ಭಗವಂತ ಕೊಟ್ಟು ಕಳ್ಸ್ಯಾನ್ರಿ, ನಾವು ಹೆಂಗ್ ಬದುಕ್ತೀವಿ ಅಂತಕ್ಕಂಥದ್ದನ್ನ ನಮ್ಮ ಕೈಯಾಗ ಐತಿ. ಈಗ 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 ನೋಡ್ರಿ, ನೀವು ವಿಚಾರ ಮಾಡ್ರಿ, ಈಗ ಇಲ್ಲೊಂದು ಬಾಟಲ್ ಐತಿ, ಖಾಲಿ ಬಾಟಲ್ ಐತಿ. ಖಾಲಿ ಕೆಳಗಡೆ ಬಿದ್ದಂತ ಬಾಟಲ್ನ ತಗೊಂಡು ಮೋಡ್ಕ ಅಂಗಡಿಗೆ ಹೋಗ್ರಿ, ಗುಜ್ರಿ ಅಂಗಡಿಗೆ ಹೋಗ್ರಿ, ಎಷ್ಟು ರೂಪಾಯಿ ತಗೊಂತಾರೆ? 1 ರೂಪಾಯಿಗೆ ತಗೊಂತಾರ. 1 ರೂಪಾಯಿಗೆ ತಗೊಂತಾರಿಲ್ರಿ. ಅದ ಬಾಟ್ಲಿ ಸ್ವಲ್ಪ ಚಂದ ತೊಳೆದು ಫಿಲ್ಟರ್ ನೀರು ತುಂಬಿ ರೈಲ್ವೆ ಸ್ಟೇಷನ್ನಾಗ ಬಸ್ ಸ್ಟ್ಯಾಂಡ್ನಾಗ ಮಾರ್ರಿ, 15 ರೂಪಾಯಿಗೆ ತಗೊಂತಾರೆ. ಅದ ಬಾಟ್ಲಿ ಚಿನ್ನ ಸ್ವಲ್ಪ ಚಂದ ತೊಳೆದು ದೇಸಿ ಆಕಳದ ಹಾಲು ಕರೆದ ಹಾಲು ಮಾರ್ರಿ, 25 ರೂಪಾಯಿಗೆ ತಗೊಂತಾರೆ. ಅದ ಬಾಟ್ಲಿ ಒಳಗಡೆ ಒಂದ್ ಸ್ವಲ್ಪ ಚಲೋ ಆಕಳದ ತುಪ್ಪ ತುಂಬಿಡ್ರಿ, ಎಷ್ಟು? 650 ರೂಪಾಯಿಗೆ ತಗೊಂತಾರೆ. ನಾವ್ ವಿಚಾರ ಮಾಡ್ಬೇಕು, ಬಾಟಲಿಯ ಬೆಲೆ ಹೆಚ್ಚಾಗಿದ್ದು ಬಾಟಲಿಯಿಂದ ಹೆಚ್ಚಾಗಿಲ್ಲ, ಬಾಟಲಿಯ ಒಳಗಡೆ ಹಾಕುವಂತ ವಸ್ತುವಿನ ಮೇಲೆ ಬಾಟಲಿಯ ಬೆಲೆ ಹೆಚ್ಚಾಗೈತಿ. ಹಂಗ ನಮ್ಮ ದೇಹ ಅಂತಕ್ಕಂಥದ್ದು ಒಂದು ಬಾಟ್ಲಿ ಇದ್ದಂಗ್ರಿ. ನಮ್ಮ ದೇಹ ಅಂತಕ್ಕಂಥದ್ದು ಒಂದು ಬಾಟ್ಲಿ ಇದ್ದಂಗ. ಈ ದೇಹ ಎನ್ನುವಂತ ಬಾಟ್ಲಿ ಒಳಗ ನಾವು ಹೆಂಗ ಒಳ್ಳೆಯ ಕಾರ್ಯಗಳನ್ನ ಮಾಡ್ಕೊಂತ ಹೋಗ್ತೀವಲ್ಲ, ಹಂಗ ನಮ್ಮ ದೇಹದ ಕಿಮ್ಮತ್ತು ಹೆಚ್ಚಾಗುತ್ತೆ ಎನ್ನುವಂಥದ್ದು ತಾವು ತಿಳ್ಕೊಳ್ಬೇಕಾಗುತ್ತೆ ಎನ್ನುವಂಥದ್ದು ಹೇಳ್ತೇನೆ.
ನಾನು ಮಠದಾಗ ಕುತ್ಕೊಂಡಂತ ಸಂದರ್ಭದೊಳಗೆ ಒಂದು ಮುದುಕಿ ಬಂದಿತ್ರಿ. ಒಂದು ಮುದುಕಿ ಬಂದು, ಆಕಿ ಹೆಂಗ ಬಂದಿದ್ಲ ಅಂದ್ರೆ ವಯಸ್ಸಾಗಿತ್ರಿ ಆ ಮುದುಕಿಗೆ, ಮೈ ತುಂಬ ಬಂಗಾರ ಹಾಕೊಂಡು, ಈ ತಾಲೂಕು ಜಿಲ್ಲಾ ರಾಜ್ಯ ಅಂತ ಹಾಕೊಂಡ್ ಬರ್ತೀರಲ್ಲ ನೀವು, ಹಂಗ ಆ ಮುದುಕಿ ಹಾಕೊಂಡ್ ಬಂದಿದ್ರಿ. ಎಲ್ಲ ಕಿವ್ಯಾಗ ಹಾಕೊಂಡಿದ್ಲು, ಗೋಳ್ನಾಗ ಎಲ್ಲಾ ಕಡೆ ಬಂಗಾರ ಅಂದ್ರೆ ಬಂಗಾರ ಹಾಕೊಂಡ್ ಬಂದಿದ್ಲು. ಹಾಕೊಂಡ್ ಬಂದಿದ್ರಿ. ಹಾಕೊಂಡ್ ಬಂದು ನನಗಂದ್ಲು, ಯಪ್ಪ ಹೆಂಗ್ ಕಾಣಕತ್ತೀನಿ ನಾನು ಅಂದ್ಲು. ಚಂದ ಕಾಣತೀನಿಲ್ಲ, ಹೆಂಗ್ ಕಾಣತೀನಿ ಅಂದ್ಲು. ಏನ್ ಬೇ ಅಂದೆ. ಅಲ್ಲಪ್ಪ ಬಂಗಾರ ನೋಡಿದಲ್ಲ ಹೆಂಗ್ ಕಾಣಕತ್ತಿ? ಅಲ್ಲ ಬೇ, ನಾನಿರೋದ ಸನ್ಯಾಸಿ ಇದೀನಿ, ನನಗೆ ಬಂದು ಬಂಗಾರ ಹೆಂಗ್ ಕಾಣಕತ್ತ ಅಂತ ಕೇಳಿದ್ರೆ ನಾನು ಹೆಂಗ್ ಹೇಳಿ ಬೇ ಅಂದೆ. ಹೋಗಯ್ಯಪ್ಪ ಬರೇ ಇಂಥರ ಅದು ನೋಡ್ ನನಗೆ ಅಂದ್ಲು. ಯಾಕೆ ಬೇ ಹಿಂಗೆ ಅನ್ನಕತ್ತಿ ಅಂದೆ. ಅಲ್ಲಪ್ಪ ನೀನು ಹಿಂಗ ಅನ್ನಕತ್ತಿ, ನಾನು ಊರ್ ಬಸ್ ಸ್ಟ್ಯಾಂಡ್ನಾಗ ಹೋಗಿದ್ದೆ, ಬಂಗಾರ ಹಾಕ್ಯಂಡ್ ಯಾರ ಏನಾರ ಅಂತಾರನ ಅಂತ ಹೋಗಿದ್ದೆ, ಆದ್ರ ಯಾರೂ ಏನೂ ಅನ್ಲಿಲ್ಲ. ಮತ್ ಕಟ್ಟಿ ಮುಂದ ಶಾವ್ಗಿ ಬಸಕತ್ತಿದ್ರಿ ಹೆಣ್ಮಕ್ಳು, ಅಲ್ಲಿ ಹೋಗಿ ಕುಂತ್ಕಂಡೆ ಆರಾಮದೇನ ಅಂದ್ರು, ಅದು ಬಂಗಾರದ ಇವು ನಮ್ಮ ಆಭರಣಗಳನ್ನ ಯಾರೂ ನೋಡ್ಲಿಲ್ಲ. ಮತ್ತ ಬಜಾರ್ದಾಗ ಒಂದ್ ರೌಂಡ್ ಹಂಗಿಂದ ಹೋಗಿ ಹಿಂಗ್ ಬಂದೆ, ಯಾರೂ ನೋಡ್ಲಿಲ್ಲಪ್ಪ. ಅದಕ್ಕೆ ಬ್ಯಾಸರ ಆತ್ ನನಗ. ಬ್ಯಾಸರ ಆತ್ ಸ್ವಲ್ಪ ಒಂದ್ ಕಡೆ ಗುಡಿಸ್ಲಿತ್ತಪ್ಪ, ಗುಡಿಸ್ಲಿ ಕಡ್ಡಿ ಕೊರ್ದು ಬೆಂಕಿ ಹಚ್ಚಿದ್ದಪ್ಪ, ದಗ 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 ಬೆಂಕಿ ಹತ್ತು. ಬೆಂಕಿ ಹತ್ತಿದ ಮ್ಯಾಗ ಆ ಬೆಂಕಿದು ಬೆಳಕು ನನ್ನ ಬಂಗಾರ ಸಾಮಾನ್ ಮ್ಯಾಗ ಬಿತ್ತಪ್ಪ. ಅವಾಗ ಹೊಳ್ಯಾಕತ್ತಿತ್ತು ಬಂಗಾರ. ಅವಾಗ ಊರಾಗಿನ ಮಂದಿ ಬಂದು, ಯವ್ವ ಬಂಗಾರ ಯಾವಾಗ ತಗೊಂಡಿವೆ ಅಂದು. ಅದಕ್ಕೆ ನಾನಂದೆ, 20 ನಿಮಿಷದಿಂದ ಇದ ಈ ಮಾತಂದಿದ್ದಂದ್ರೆ ನಾ ಗುಡಿಸ್ಲಿಗೆ ಯಾಕೆ ಬೆಂಕಿ ಹಚ್ಚಿದ್ದೆ ಅಂತ ಆ ಮುದೇಕ್ ಅಂದಂತ್ರಿ. ಅಂದ್ರ ಯಾಕೆ ಈ ಮಾತು ಹೇಳಕತ್ತೀನಿ ಅಂದ್ರೆ, ನಮ್ಮ ಕೈ ಕೊಟ್ಟಾನ ಭಗವಂತ. ಈ ಕೈ ಕೊಟ್ಟಾನಲ್ಲ, ಗುಡಿಸ್ಲಿಗೆ ಬೆಂಕಿ ಹಚ್ಚಕ್ ಈ ಕೈ ಕೊಟ್ಟಿಲ್ಲ, ಅದೇ ಗುಡಿಸ್ಲಿಗೆ ದೀಪ ಹಚ್ಚಕ್ ಕೈ ಕೊಟ್ಟಾನ ಭಗವಂತ. ಈ ಕೈಗಳನ್ನ ಯಾರೋ ಚಲೋ ಮನಿ ಕಟ್ಟ್ಯಾನ ಅಂತೇಳಿ ಅವನ ಮನಿ ಮೇಲೆ ಲಿಂಬೆಹಣ್ಣು ಒಗ್ಯಾಕ ಕೈ ಕೊಟ್ಟಿಲ್ರಿ. ಅವನಿಗೆ ಹ್ಯಾಂಡ್ ಶೇಕ್ ಮಾಡಿ ಕಂಗ್ರಾಚುಲೇಷನ್ ಕೀಪ್ ಗೋಯಿಂಗ್ ಅಂತ ಹೇಳಕ್ ಕೈ ಕೊಟ್ಟಾನ. ಈ ಕೈ ಎದಕ್ ಕೊಟ್ಟಾನ ಅಂತಾರ, ಬೆಳೆದಂತ ವ್ಯಕ್ತಿನ ಕಾಲು ಕೈ ಎಳ್ಯಾಕ ಈ ಕೈ ಕೊಟ್ಟಿಲ್ಲ, ಬೆಳೆದಂತ ವ್ಯಕ್ತಿಗೆ ಪ್ರೋತ್ಸಾಹಿಸುವ ಚಪ್ಪಾಳೆ ಹೊಡೆಯಕ್ಕಾಗಿ ಈ ಕೈ ಕೊಟ್ಟಾನ ಎನ್ನುವಂಥದ್ದು ತಾವು ತಿಳ್ಕೊಳ್ಬೇಕಾಗ್ತದ. ಒಂದ್ ಸರ್ತಿ ಏನಾಗಿತ್ತಂದ್ರಿ, ಸ್ಮಶಾನದೊಳಗ ಏನಾಗಿತ್ತಂದ್ರೆ, ಒಬ್ಬ ವ್ಯಕ್ತಿ ಅಲ್ಲಿ ಸ್ಮಶಾನದಾಗ ಕುಂತ್ಕೊಂಡು ಕಿವಿ ಕೊಟ್ಟು ಏನಾರ ಶಬ್ದ ಕೇಳ್ತಾನಂತ ಸ್ಮಶಾನದಾಗ ನೋಡಕತ್ತಿದ್ನಂತ. ಕಿವಿ ಕೊಟ್ಟು ಏನಾರ ಶಬ್ದ ಕೇಳ್ತಾನಂತ ಸ್ಮಶಾನದಾಗ ನೋಡಕತ್ತಿದ್ನಂತ. ಸ್ಮಶಾನದಾಗ ನೋಡ್ಬೇಕಾದಂತ ಸಂದರ್ಭದೊಳಗ ದಾರ್ಯಾಗ ಒಬ್ಬ ವ್ಯಕ್ತಿ ಹೋಗಿರ್ತಾನ. ಅವ ಅಂತಾನ, ಅಲ್ಲೋ ಹುಚ್ಚಿಗಿಚ್ಚ ಹಿಡ್ದೈತ ನಿನಗಂತಾನ.
ಹುಚ್ಚಿಗೆ ಹಿಡ್ದೈತ ಏನು? ಸ್ಮಶಾನದಾಗಿದ್ದು ಏನ್ ಶಬ್ದ ಕೇಳುತ್ತಲ್ಲ, ಓಸು ಸತ್ತಂತವ್ ಇರ್ತಾವು, ಅಲ್ಲಿ ಹೋಗಿ ಕಿವಿ ಕೊಟ್ಟು ಏನ್ ಶಬ್ದ ಕೇಳಕತ್ತೀಯೋ ನೀನ್ ಅಂತಾನ. ಅಂದ್ ಮತ್ತೊಂದು ಮಾತು ಹೇಳ್ತಾನ, ಅಲ್ಲೋ ಕುಂದ್ರದ ಸ್ಮಶಾನದಾಗ ಕುಂತಿ ಕಿವಿ ಕೊಟ್ಟು ಕೇಳಕತ್ತಿ, ಅದ ಬಿಟ್ಟು ಚಲೋ ಚಲೋ ಭಕ್ತಿ ಗೀತೆಗಳದಾವ, ಚಲೋ ಚಲೋ ಸ್ವಾಮಿಗಳು ಪ್ರವಚನ ಯೂಟ್ಯೂಬ್ನ್ಯಾಗ ಬರ್ತಾವ, ಅದನ್ನಾರ ಕೇಳು, ಬಾಳ ಬಂಗಾರ ಆಗುತ್ತ ಅಂತೇಳಿ ಆ ವ್ಯಕ್ತಿ ಅಂತಾನ. ಅವಾಗ ಆ ಕಿವಿಯನ್ನು ಕೊಟ್ಟು ಸ್ಮಶಾನದಲ್ಲಿ ಕುಳಿತು ಕಿವಿಯನ್ನು ಕೊಟ್ಟು ಕೇಳುವಂತ ವ್ಯಕ್ತಿ ಅಂತಾನ, ನಾನ್ಯಾಕೆ ಇಲ್ಲಿ ಕಿವಿ ಕೊಟ್ಟು ಇಲ್ಲಿ ಶಬ್ದ ಕೇಳಕತ್ತೀನಿ ಅಂದ್ರೆ 20 ವರ್ಷದಿಂದ ಇವ ಮಕ್ಕಂಡವ, ನನ್ನಿಂದನ ಜಗತ್ತು, ನಾನಾ ಇಲ್ಲಿ ಅಂತೇಳಿ ಅನ್ನಕತ್ತಿದ್ದ, ಈಗೇನು ಶಬ್ದ ಕೇಳವಲ್ತಲ್ಲ, ಅದಕ್ಕೆ ಕೇಳಕ್ ಬಂದಿದ್ ನಾನು ಅಂತ ಅಂದಂತ. ಅದಕ್ಕ ಇಂಗ್ಲಿಷ್ ತತ್ವಜ್ಞಾನಿ ಹೇಳ್ತಾನೆ, ಏನ್ ಹೇಳ್ತಾನಪ್ಪ, Grave we had, grave we had full of one who can said I can shake the world ಅಂತ ಹೇಳ್ತಾನ. ಅಂದ್ರ ನಮ್ಮ ಬದುಕು ಹೆಂಗ, ನಾನು ನನ್ನದು ಅಹಂಕಾರ ಎನ್ನುವಂಥದ್ದು ಹೆಂಗ ಸ್ಮಶಾನದ ತುಂಬ ಎಲ್ಲ ಕೂಡೈತಲ್ಲ, ಹಂಗ ಬನ್ನಿಕೊಪ್ಪ ಗ್ರಾಮದೊಳಗ ಏನು ಕೂಡ್ಬೇಕಪ್ಪ ಅಂತಂದ್ರ ಭಗವಂತನ ನಾಮಸ್ಮರಣೆ ಕೂಡಿದಾಗ ಮಾತ್ರ ಬನ್ನಿಕೊಪ್ಪ ಬಂಗಾರದಂತ ಊರಾಗೋದಕ್ಕೆ ಸಾಧ್ಯ ಎನ್ನುವಂಥದ್ದನ್ನು ತಾವು ತಿಳ್ಕೊಳ್ಬೇಕಾಗ್ತದ. ನಾವು ಒಂದು ತಿಳ್ಕೊಂಡ್ಬಿಟ್ರಿ, ಭಗವಂತ ನೀವು ಏನು ಬೇಡ್ಕೊಂತೀರೋ ಏನು ಗೊತ್ತಿಲ್ಲ, ಭಗವಂತನ ಹತ್ರ ಹೋಗಿ ಏನ್ ಬೇಡ್ಕೊಂತೀರೋ ಒಂದು ಗೊತ್ತಿಲ್ಲ. ಆಗ ಒಂದು ಮಾತು ಮಾತ್ರ ಹೇಳಿ ಬರ್ಬೇಕು ನೀವು, ಒಂದು ಮಾತು ಮಾತ್ರ ಹೇಳಿ ಬರ್ಬೇಕು. ಏನ್ ಹೇಳಿ ಬರ್ಬೇಕಂದ್ರೆ thank you ಅಂತ ಹೇಳಿ ಬರ್ಬೇಕ್ರಿ ಭಗವಂತನ, ಧನ್ಯವಾದ ಅಂತ ಹೇಳಿ ಬರ್ಬೇಕು. ಯಾಕೆ ಹೇಳಿ ಬರ್ಬೇಕಪ್ಪ ಅಂತಂದ್ರೆ ನಾವು ಚಂದ ಇಷ್ಟು ದೊಡ್ಡ ಕಾರ್ಯಕ್ರಮ ನೋಡಾಕ ಎರಡು ಕಣ್ಣು ಕೊಟ್ಟಾನ್ರಿ, ಎರಡು ಕಿವಿ ಕೊಟ್ಟಾನ, ಎರಡು ಕಾಲು ಕೊಟ್ಟಾನ, ಎರಡು ಕೈ ಕೊಟ್ಟಾನ, ಒಂದು ಬಾಯಿ ಕೊಟ್ಟಾನ, ಅಂದ ಕೊಟ್ಟಾನ, ಚಂದ ಕೊಟ್ಟಾನ, ಎಲ್ಲವನ್ನು ಕೊಟ್ಟಾನ. ಕೊಟ್ಟಂತ ಭಗವಂತನಿಗೆ ನಾವು thank you ಹೇಳ್ಬೇಕು. ಯಾಕೆ ಹೇಳ್ಬೇಕು thank you ಅಂತಂದ್ರ, ನೋಡ್ರಿ, ಭಗವಂತ ನಮಗ ಕಣ್ಣನ್ನ ಕೊಟ್ಟಾನ, ನಾವು ಪುಣ್ಯವಂತರಾಗೀವಿ. ಜಗತ್ತಿನಾಗಿರ್ತಕ್ಕಂಥ 60 ಕೋಟಿ ಮಂದಿ ಕಣ್ಣೇ ಇಲ್ರಿ. ಜಗತ್ತಿನಾಗಿರ್ತಕ್ಕಂಥ 60 ಕೋಟಿ ಮಂದಿ ಕಣ್ಣೇ ಇಲ್ಲ. ನಮಗೆ ಕಿವಿ ಕೊಟ್ಟಾನ, ನಾವು ಪುಣ್ಯವಂತರು, ನಾವು ಧನ್ಯವಾದ ತಿಳಿಸ್ಬೇಕು ಭಗವಂತನಿಗೆ. ಯಾಕಪ್ಪ ಅಂತಂದ್ರೆ ಜಗತ್ತಿನಾಗ 70 ಕೋಟಿ ಮಂದಿ ಕಿವಿನೇ ಕೇಳಂಗಿಲ್ಲ. ನಮಗ ಕಾಲು ಕೊಟ್ಟನ ಭಗವಂತ, ಪುಣ್ಯವಂತರ ಅಂತೇಳಿ ಖುಷಿ ಪಡ್ಬೇಕು, ಧನ್ಯವಾದ ಹೇಳ್ಬೇಕು. ಯಾಕಪ್ಪ ಅಂತಂದ್ರೆ 123 ಕೋಟಿ ಮಂದಿ ಕಾಲೇ ಇಲ್ಲ ಜಗತ್ತಿನಾಗ. ನಮಗ ಆರಾಮ್ ಡಬಲ್ ಬೆಡ್ರೂಮ್ ರೂಮ್ ಕೊಟ್ಟಾನ, ಡಬಲ್ ಬೆಡ್ರೂಮ್ ಮನಿ ಕೊಟ್ಟಾನ, POP ಹಾಕೊಂಡು ಟಿವಿ ನೋಡ್ಕೊಂಡು ನಾವು ಮನ್ಯಾಗ ಕುಂತೀವಪ್ಪ ಅಂತಂದ್ರೆ ಭಗವಂತನಿಗೆ thanks ಹೇಳ್ಬೇಕ್ರಿ. ಯಾಕಂತಂದ್ರೆ ಜಗತ್ನಾಗಿರ್ತಕ್ಕಂಥ 163 ಕೋಟಿ ಜನ ಇನ್ನೂ ಫುಟ್ಪಾತ್ನಾಗ ಮಕ್ಕೊಳಕತ್ತಾರೆ. ನಮಗ ಮೂರು ತಲೆಗೆ ಆಗೋಷ್ಟು ಆಸ್ತಿ ಸಂಪಾದನೆ ಮಾಡಿ ನಮ್ಮ ಅಜ್ಜ ಮುತ್ತಾತರು ಮಾಡಿಟ್ಟಾರ. ಭಗವಂತ ನಮಗ್ ಕೊಟ್ಟಾನಪ್ಪ ಅಂತಾರೆ ನಾವು ಖುಷಿ ಪಡ್ಬೇಕು, ಪುಣ್ಯವಂತರ ಅಂತ ಭಾವಿಸ್ಬೇಕು. ಯಾಕಪ್ಪ ಅಂತಂದ್ರೆ ಜಗತ್ತಿನಾಗ 10% ಮಂದಿಗೆ ಮಾತ್ರ ಇಂಥ ಆಸ್ತಿಯನ್ನ ಭಗವಂತ ಕೊಟ್ಟಾನ. ಅದನ್ನೆಲ್ಲ ಬಿಟ್ಟು ನೀವು ಬರೇ ತಲ್ಯಾಗ ಒಂದು ಬಿಳೆ ಕೂದಲು ಆಗೈತೆ ಅಂತೇಳಿ ಭಗವಂತಗೆ ಬೈತೀರಪ್ಪ ಅಂತಾರೆ, ನಿಮಗಿಂತ ಸಣ್ಣವ್ರು ಜಗತ್ತಿನಾಗ ಯಾರೂ ಇಲ್ಲ.
ಈಗ ನೋಡ್ರಿ, ನಮ್ಮೆಲ್ಲ ಯುವಕರು ನೋಡ್ಬೇಕು, ಭಾಳ ಚಂದ ಇರ್ತಾರ. ಕನ್ನಡಿ ಮುಂದೆ ಹೊಕ್ಕಾರ್ರಿ ಹುಡುಗರು. ಕನ್ನಡಿ ಮುಂದೆ ಹೋಗಿ ಕೆನ್ನೆ ತ್ವಚೆ ನೋಡ್ಕೊಂತಿರ್ತಾರ. ಕನ್ನಡಿ ಮುಂದೆ ನಿಂತ್ಕೊಂಡು ಕೆನ್ನೆ ತ್ವಚೆ ನೋಡ್ಕೊಂತಿರ್ತಾರ. ಕೆನ್ನಿ ಮ್ಯಾಗ ರಿಂಕಲ್ಸ್ ಬೀಳ್ಬಾರ್ದು ಅಂತಿರ್ತಾರ. ಕೆನ್ನೆ ಮೇಲೆ ರಿಂಕಲ್ಸ್ ಬೀಳ್ಬಾರ್ದು, ಮಂದಿ ಅಂಕಲ್ಸ್ ಅನ್ಬಾರ್ದು ಅಂತಿರ್ತಾರ. ಕೆನ್ನೆ ಮೇಲೆ ರಿಂಕಲ್ಸ್ ಬೀಳ್ಬಾರ್ದು, ಮಂದಿ ಅಂಕಲ್ಸ್ ಅನ್ಬಾರ್ದು, ಇವ ಹಿಂಗ ಟ್ವಿಂಕಲ್ ಟ್ವಿಂಕಲ್ ಅನ್ಕಂತ ಹಿಂಗ ಹೋಗ್ಬೇಕಂತಿರ್ತಾನ. ನೀವೇನ್ ಕಡಿಮೆ ಇಲ್ಲ, ನೀವು ನಗಾತ್ರ, ನಿಮ್ದೊಂದು ಹೇಳ್ತೀನಿ ಕೇಳು. ಈಗ ನಿಮ್ ತಲೆ ತುಂಬ ಕರೆ ಕೂದ್ಲಿರ್ತಾವ, ತಲೆ ತುಂಬ ಕರೆ ಕೂದ್ಲಿರ್ತಾವ. ಒಂದ ಒಂದ್ ಬಿಳೆ ಕೂದ್ಲು ಬಂದ್ರೆ ಏನ್ ಮಾಡ್ತೀನಿ? ಒಳ್ಳ ಮಳ್ಳ ಕನ್ನಡಿ ಮುಂದೆ ಹೋಗಿದ್ದ ಬಿಳೆ ಕೂದ್ಲು ಬಂದ್ವಲ್ಲ ಅಂದಿದ್ದು. ವಯಸ್ಸಾದ ಮೇಲೆ ಬಿಳೆ ಕೂದ್ಲು ಬರವಲ್ಲ. ಈಗ ಇವತ್ತು ನೋಡ್ರಿ, ನಿನ್ನೆ ಹಬ್ಬ, ಇವತ್ತು ಹಬ್ಬ, ನೀವೆಲ್ಲ ಊಟಕ್ಕೆ ಕೂತಿರ್ತೀರಿ, ಊಟಕ್ಕೆ ಕುಂತಿರ್ತೀರಿ. ಊಟಕ್ಕೆ ಕುಂತಂತ ಸಂದರ್ಭದೊಳಗಡೆ ಫಸ್ಟ್ ಏನು ಊಟ ಮಾಡ್ತೀರಿ? ಚಪಾತಿ ಉಂತೀರಿ, ರೊಟ್ಟಿ ಉಂತೀರಿ, ಎಲ್ಲ ಉಂತೀರಿ. ಕೊನೆಗೇನು ಉಂತೀರಿ? ಅನ್ನ ಉಂತೀರಿ. ಅನ್ನ ಯಾವ ಕಲರ್ ಇರುತ್ತ? ಬಿಳಿ ಕಲರ್ ಇರುತ್ತೆ. ಅಂದ್ರೆ ಮನುಷ್ಯ ಇಷ್ಟ ತಿಳ್ಕೊಳ್ಬೇಕು, ಊಟದೊಳಗೆ ಅನ್ನ ಉಣ್ಣಾಕತ್ತಾನಪ್ಪ ಅಂತಂದ್ರೆ ಊಟ ಮುಗೀತಂತ ತಿಳ್ಕೊಬೇಕು, ಜೀವನದ ಬಿಳೆ ಕೂದಲು ಬರಾಕತ್ತಾನ ಜೀವನ ಮುಗೀತಂತ ತಿಳ್ಕೊಬೇಕು. ಇಷ್ಟ ಜೀವನ. ಜೀವನ ಅಂತಕ್ಕಂಥದ್ದು ಬಹಳ ದೊಡ್ಡದಿಲ್ಲ. ನಾವು ಯಾವ ರೀತಿ ಬದುಕ್ತೀವಿ ಅನ್ನೋದ್ರ ಮ್ಯಾಗ ನಮ್ಮ ಜೀವನ ನಿಂತಿರುತ್ತೆ ಅನ್ನುವಂಥದ್ದು ತಾವು ತಿಳ್ಕೊಳ್ಬೇಕು. ನಮ್ಮ ಹಿರಿಯರು ಒಂದು ಮಾತು ಹೇಳಿದ್ರು, ಅಜ್ಜರೇ, ದುಶ್ಚಟಗಳ ಭಿಕ್ಷೆ ಸದ್ಗುಣದ ದೀಕ್ಷೆ ಏನ್ ನಿಮ್ಮ ಎಲ್ಲಾ ಗ್ರಾಮಗಳಿಗೂ ಮಾಡಿರಲ್ಲ, ನಮ್ಮ ಗ್ರಾಮದಲ್ಲಿ ಕೂಡ ಮಾಡ್ರಿ ಅನ್ನುವಂತಹ ಒಂದು ಒಳ್ಳೆಯ ಮಾತುಗಳನ್ನ ಆಡಿದ್ರು. ಅವ್ರು ಒಂದು ಮಾತು ಹೇಳಿದ್ರು, ಇಲ್ಲಿರ್ತಕ್ಕಂಥ ಎಲ್ಲ ಯುವಕರು ಮನಸ್ಸು ಮಾಡ್ರಿ ಅಂತಂದ್ರು. ಯುವಕರು ಮನಸ್ಸು ಮಾಡಂಗೇ ಇಲ್ರಿ ಅವ್ರು. ನಮ್ಮ ತಾಯಂದ್ರ ಮನಸ್ಸು ಮಾಡ್ಬೇಕ್ರಿ. ಕುಳಿತಿರ್ತಕ್ಕಂಥ ಎಲ್ಲ ತಾಯಂದ್ರ ಮನಸ್ಸು ಮಾಡ್ಬೇಕು. ಯಾಕಪ್ಪ ಅಂತಂದ್ರ, ಯಾತಕ್ಕಾಗಿ ನಾನು ಕಾರ್ಯಕ್ರಮ ಇಟ್ಕೊಂಡಿನಪ್ಪ ಅಂತಂದ್ರೆ, ಇಲ್ಲಿ ಕುಳಿತಿರುವಂತ ಎಲ್ಲ ತಾಯಂದ್ರಿಗೋಸ್ಕರ ಇಟ್ಕೊಂಡಿನಿ. ಯಾಕಂತಂದ್ರ, ದಿನನಿತ್ಯ ಒಬ್ಬ ತಾಯಿ ರಾತ್ರಿ ಮಲಗಬೇಕಾದಂತ ಸಂದರ್ಭದೊಳಗೆ ಕಣ್ಣೀರು ಕೂಡ ಎರಡು ಊಟ ಮಾಡಕತ್ತಾಳ್ರಿ ಈಗಿನ ಕಾಲದಾಗ. ದುಃಖಕರ ಸಂಗತಿ ಆಗುತ್ತಾ? ಯಾಕೆ ಈ ಮಾತು ಹೇಳಕತ್ತೀನಪ್ಪ ಅಂತಂದ್ರೆ, ಸುಮ್ಮ ವಿಚಾರ ಮಾಡ್ರಿ. ನಿಮ್ಮ ಮಗ ಗರ್ಭದೊಳಗಿದ್ದಂಥ ಸಂದರ್ಭದೊಳಗ ಗರ್ಭದಾಗ ಒದ್ಯಾಕತ್ತಾನಪ್ಪ ಅಂತಂದ್ರೆ ನೀವೇನ್ ಮಾಡ್ತೀರಿ? ನಿಮ್ ಗಂಡನ್ ಕರಿತೀರಿ, ಕರಿತೀರಿಲ್ಲ? ನೋಡ್ರಿ, ನನ್ನ ಮಗ ಹಿಂಗ್ ಒದ್ಯಾಕತ್ತಾನ ಅಂತ ತೋರಿಸ್ತೀರಿ, ಹೌದಿಲ್ಲ? ಗಂಡನ ಕರೆದು ನನ್ನ ಗರ್ಭದೊಳಗ ನನ್ನ ಮಗ ಒದ್ಯಾಕತ್ತ ನೋಡ್ರಿ, ನನ್ನ ಮಗಳು ಒದ್ಯಾಕತ್ತ ನೋಡ್ರಿ ಅಂತ ತೋರಿಸ್ತೀರಿ. ಅದೇ ಮಗ ಒಂದು ಒಳ್ಳೆಯ ಕನಸನ್ನ ಕಾಣಬೇಕು, ಒಳ್ಳೆಯ ಒಂದು ಸಾರ್ಥಕತೆಯ ಬದುಕನ್ನ ಸಾಗಬೇಕಂತ ನೀವು ಕನಸು ಕಂಡಿರ್ತೀರಿ. ಅದೇ ಮಗ ಕುಡ್ದು, ದುಡಿದು ಮನೆಗೆ ಬರುವಂತ ಮಗ ಕುಡ್ದು ಬಂದು ತಾಯಿ ಎದಿಗೆ ಹೋದ್ರೆ ಎಷ್ಟು ನೋವಾಗತ್ರಿ ಆ ತಾಯಿ ಕರಳಿಗೆ, ಆ ತಾಯಿ ಗರ್ಭಕ್ಕೆ ಎಷ್ಟು ನೋವಾಗತ್ತ? ಅದೇ ಒಂದು ಉದ್ದೇಶಕ್ಕಾಗಿ ಚಟ ಕಟ್ಟುವ ಚಟವನ್ನ ಮಟ್ಟ ಹಾಕೋಣ ನಮ್ಮ ಶ್ರೀಮಠದಿಂದ ಅಂತ ಅಭಿಯಾನ ಇಟ್ಕೊಂಡಿನಿ ನಾನು. ಇಟ್ಕೊಂಡು ಇದುವರೆಗೂ ನಾನು 2000 ಮಂದಿನ ಚಟದಿಂದ ಮುಕ್ತರನ್ನಾಗಿ ಮಾಡಿನೇವ. 15,000 ಮನೆಗೆ ಪಾದವನ್ನು ಇಟ್ಟೀನಿ. ಆದ್ರೆ 2000 ಮಂದಿ ಒಳಗಡೆ 2000 ಮಂದಿ ಬಿಡ್ತಾರ ಇಲ್ಲ ಗೊತ್ತಿಲ್ಲ. 2000 ಮಂದಿ ಒಳಗೆ 800 ಮಂದಿ ಬಿಟ್ಟರೆ ಸಾಕು, 800 ಸಂಸಾರ ಬದುಕುತ್ತಲ್ಲ, ಇದೇ ಸಾರ್ಥಕತೆ ನನ್ನ ಕಾರ್ಯಕ್ರಮದ ಅನ್ನುವಂಥದ್ದು ಹೇಳಕ್ ಇಷ್ಟಪಡ್ತೇನೆ. ತಾವೆಲ್ಲ ವಿಚಾರ ಮಾಡುವುದಾದ್ರ ತಮ್ಮೆಲ್ಲರ ಬಯಕೆಯಂತೆ ಮುಂದಿನ ದಿನಮಾನಗಳಲ್ಲಿ ನಾವೆಲ್ಲರೂ ಸೇರಿ ಈ ಒಂದು ಒಳ್ಳೆಯ ಸಮಾಜ ಕಾರ್ಯಕ್ಕೆ ನಾವೆಲ್ಲರೂ ಕೂಡ ನಾಂದಿ ಹಾಡೋಣ ಎನ್ನುವಂತ ಮಾತನ್ನ ಹೇಳಕ್ ಇಷ್ಟಪಡ್ತೇನೆ. ನಾನು ಎಲ್ಲೋ ಕೇಳಿದೆ, ಕುಕ್ನೂರು ತಾಲೂಕೊಳಗೆ ಅತಿ ಶ್ರೀಮಂತವಾದ ಗ್ರಾಮ ಅಂದ್ರೆ ಬನ್ನಿಕೊಪ್ಪ ಅಂತ ಕೇಳಿದೆ. ಕುಕ್ನೂರು ತಾಲೂಕೊಳಗೆ ಅತಿ ಶ್ರೀಮಂತ ಗ್ರಾಮ ಅಂದ್ರೆ ಬನ್ನಿಕೊಪ್ಪ ಅಂತ ಕೇಳಿದೆ. ಅವ್ರಿಗೆ ಒಂದು ಮಾತಂದೆ, ಬರೇ ಕುಕ್ನೂರು ತಾಲೂಕೊಳಗೆ ಬನ್ನಿಕೊಪ್ಪ ಶ್ರೀಮಂತ ಗ್ರಾಮ ಅನ್ನೋದು ಅಷ್ಟೇ ತಿಳ್ಕೊಂಡಿರಿ, ಆದ್ರೆ ಹೃದಯ ಶ್ರೀಮಂತಿಕೆ ಒಂದು ಐತೆ ಅನ್ನೋದು ನೀವು ತಿಳ್ಕೊಂಡಿಲ್ಲ ಎನ್ನುವಂಥದ್ದು ಹೇಳಿದೆ. ಯಾಕೆ ಈ ಮಾತು ಹೇಳ್ತೀನಂದ್ರ, ಯಾವ ರೀತಿ ಹನುಮ ರಾಮನನ್ನ ಎದೆಯಲ್ಲಿಟ್ಟುಕೊಂಡು ಪೂಜಿಸ್ತಿದ್ರಲ್ಲ, ಯಾವ ರೀತಿ ಹನುಮ ರಾಮನನ್ನ ಎದೆಯಲ್ಲಿಟ್ಟುಕೊಂಡು ಪೂಜಿಸ್ತಿದ್ನಲ್ಲ, ಹಂಗ ಹನುಮನನ್ನ ಎದೆಯಲ್ಲಿಟ್ಟುಕೊಂಡು ಪೂಜಿಸುವಂತ ಭಕ್ತರು ಯಾರಪ್ಪ ಅಂದ್ರೆ ಬನ್ನಿಕೊಪ್ಪದ ಎಲ್ಲ ಭಕ್ತರು ಎನ್ನುವಂತ ಮಾತನ್ನ ಹೇಳಕ್ ಇಷ್ಟಪಡ್ತೇನೆ. ತಾವೆಲ್ಲರೂ ಕೂಡ ಬಹಳ ಚಂದ ಕಾರ್ಯಕ್ರಮ ಮಾಡಾಕತ್ತೀರಿ, ಧಾರ್ಮಿಕ ಸಭೆಯನ್ನು ಇಟ್ಕೊಂಡಿರಿ. ಇವೆಲ್ಲ ಯಾಕೆ ಇಟ್ಕೊಂಡಾರ ನಿಮ್ಮ ಹಿರಿಯರು, ಯಾಕೆ ಕಷ್ಟಪಟ್ಟು ಮಾಡಾಕತ್ತಾರಪ್ಪ ಅಂತಂದ್ರೆ, ಈಗ ನಿಮ್ಮ ಊರಾಗೆಲ್ಲ ಫಿಲ್ಟರ್ ನೀರು ಐತಲ್ಲ, ಫಿಲ್ಟರ್ ನೀರು ಯಾಕೆ ಇಟ್ಟಾರ್ರಿ? ಕೆಟ್ಟ ನೀರನ್ನ ಫಿಲ್ಟರ್ ಮಾಡಕ್ಕಾಗಿ ಶುದ್ಧ ನೀರಿನ ಘಟಕ ಅಂತ ಇಟ್ಟಾರ. ಹಂಗ ನಿಮ್ಮ ಊರೊಳಗಿರ್ತಕ್ಕಂಥ ಕೆಟ್ಟ ಮನಸ್ಸುಗಳನ್ನ ಫಿಲ್ಟರ್ ಮಾಡಕ್ಕಾಗಿ ಇಂತಹ ಧಾರ್ಮಿಕತೆ ಕಾರ್ಯಕ್ರಮ ಇಟ್ಕೊಂಡಾರೆ ಎನ್ನುವಂಥದ್ದನ್ನ ಹೇಳಿ ನನ್ನ ಎರಡು ಮಾತಿಗೆ ವಿರಾಮ ಸಲ್ಲಿಸ್ತೇನೆ. ಶರಣು ಶರಣಾರ್ಥಿಗಳು.